ಇನ್ನು ಬಾಬಾ ಬುಡನ್ಗಿರಿಯ ಕೇಸ್ ರೀಓಪನ್ಗೆ ಸಿಟಿ ರವಿ ಕಿಡಿಕಾರಿದ್ದಾರೆ. ಹಿಂದೂ ವಿರೋಧಿ ಕಾಂಗ್ರೆಸ್ನ D N A ಬಂದಿದೆ, ಕಾಂಗ್ರೆಸ್ ಸಮರ್ಥನೆ ಮಾಡ್ಕೊಳ್ಳೋಕ್ ಹೊರಟಿದೆ, ಸಮರ್ಥನೆಗೆ ಸುಳ್ಳುಗಳ ಸಬೂಬನ್ನ ರೆಡಿ ಮಾಡಿದ್ದಾರೆ. ದೇಶ ತುಂಡಾಗೋದಕ್ಕೆ ಸಹಿ ಹಾಕಿದ್ದು ಇದೇ ಕಾಂಗ್ರೆಸ್. ಭಾರತದಲ್ಲಿ ಹಿಂದೂಗಳನ್ನ ನೆಮ್ಮದಿಯಾಗಿರೋದಕ್ಕೆ ಬಿಡ್ತಿಲ್ಲ ಕಾಂಗ್ರೆಸ್ ಅಂತ ಕಿಡಿಕಾರಿದ್ದಾರೆ ಸಿಟಿ ರವಿ. ಹಿಂದೂಗಳನ್ನ ಕಾಂಗ್ರೆಸ್ ಇನ್ನೂ ಕೂಡ ಟಾರ್ಗೆಟ್ ಮಾಡ್ತಾ ಇದೆ. ವೋಟ್ ಬ್ಯಾಂಕ್ ರಾಜನೀತಿಯಿಂದಾಗಿ ರಾಮ ಮಂದಿರಕ್ಕೆ ಅಡ್ಡಿ ಮಾಡಿದ್ರು. ಈಗ ರಾಮ ಮಂದಿರ ನಿರ್ಮಾಣ ಕಾಂಗ್ರೆಸ್ಗೆ ಅರಗಿಸ್ಕೊಳ್ಳೋದಕ್ಕೆ ಆಗ್ತಿಲ್ಲ ಅಂತ ಕಾಂಗ್ರೆಸ್ ವಿರುದ್ಧ ಸಿಟಿ ರವಿ ಕಿಡಿಕಾರಿದ್ದಾರೆ. ಹಿಂದೂ ಕಾರ್ಯಕರ್ತರನ್ನ ಹುಡುಕಿ ಹುಡುಕಿ ಕೇಸ್ ಹಾಕಲಾಗ್ತಾ ಇದೆ. ಕಾಂಗ್ರೆಸ್ನವರು ಕೇವಲ ಬಾಯ್ಮತ್ನಲ್ಲಿ ಹಿಂದೂ ಅಂತಾರೆ. ಸಿಟಿ ರವಿ ಕಾಂಗ್ರೆಸ್ ವಿರುದ್ಧ ಕಿಡಿ.
ಮೂವತ್ತೊಂದು ವರ್ಷದ ಹಳೆಯ ಕೇಸಿಗೆ ಜೀವ ಕೊಡ್ತಾರೆ. ಶ್ರೀಕಾಂತ್ ಪೂಜಾರಿ ಅಂತ ಕರಸೇವಕನ ಮೇಲೆ ಮೂವತ್ತೊಂದು ಕೇಸ್ಗಳನ್ನು ಮೂವತ್ತೊಂದು ವರ್ಷದ ಹಳೆ ಕೇಸಿಗೆ ಜೀವ ಕೊಡ್ತಾರೆ. ತನ್ನನ್ನು ತಾನು ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಸುಳ್ಳುಗಳ ಸಬೂಬುಗಳನ್ನೇ ಪಟ್ಟಿ ಮಾಡ್ತಾರೆ, ತನ್ನನ್ನು ತಾನು ಸಮರ್ಥನೆ ಮಾಡ್ಕೊಳ್ಳೋಕ್ಕೆ. ಇದಲ್ಲದೆ ಕಲಬುರಗಿಯಲ್ಲಿ, ಶಿವಮೊಗ್ಗದಲ್ಲಿ, ಚಿಕ್ಕಮಗಳೂರಿನಲ್ಲಿ ಹಳೆ ಕೇಸುಗಳಿಗೆ ಜೀವ ಕೊಟ್ಟಿರ್ತಕ್ಕಂಥ ಮಾಹಿತಿ ನಮಗೆ ಸಿಕ್ಕಿದೆ. ಇದು ಈ ಸರ್ಕಾರದ ಡಿ ಎನ್ ಎ, ಕಾಂಗ್ರೆಸ್ನ ಡಿ ಎನ್ ಎ ಹಿಂದೂ ವಿರೋಧಿ ಡಿ ಎನ್ ಎ. ನೋಡಿ, ನೀವು ಯೋಚನೆ ಮಾಡಿ, ದೇಶದ ಜನರಿಗೆ ಮಾತು ಕೊಟ್ಟಿದ್ರು ಅವರು, ನನ್ನ ದೇಹ ತುಂಡಾದರೂ ದೇಶ ತುಂಡಾಗಕ್ಕೆ ಬಿಡಲ್ಲ ಅಂಥೇಳಿ.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಆದರೆ ದೇಶ ತುಂಡಾಗೋದಕ್ಕೆ ಸಹಿ ಹಾಕಿದ್ದೇ ಕಾಂಗ್ರೆಸ್ಸು. ಭಾರತ ವಿಭಜನೆ ಆಗಬೇಕಾದ್ರೆ ದೇಶ ತುಂಡಾಗೋದಕ್ಕೆ ಸಹಿ ಹಾಕಿದ್ದೇ ಕಾಂಗ್ರೆಸ್ಸು, ಸಿಗ್ನೇಚರ್ ಹಾಕಿದ್ದೇನೆ. ಟ್ರೈ ಪಾರ್ಟಿ ಅಗ್ರಿಮೆಂಟ್ನಲ್ಲಿ Congress one of the party, ಅವರು ಸಹಿ ಹಾಕಿದರು ದೇಶ ತುಂಡಾಗೋದಕ್ಕೆ. ಹೀಗೆ ತುಂಡಾದ ನಂತರನೂ ಕೂಡ, ತುಂಡಾದ ಭಾರತದಲ್ಲಾದರೂ ಕೂಡ ಹಿಂದೂಗಳನ್ನು ನೆಮ್ಮದಿಯಾಗಿರ್ಲಿಕ್ಕೆ ಬಿಡಲಿಲ್ಲ, ಟಾರ್ಗೆಟ್ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು. ನೀವು ಯೋಚನೆ ಮಾಡಿ, ನಾವು ನಮ್ಮ ದೇಶವನ್ನೂ ತುಂಡು ಮಾಡ್ಕೊಂಡ್ಮೇಲೂ ಕೂಡ ರಾಮ ಮಂದಿರ ಕಟ್ಟೋದಕ್ಕೆ ಹೋರಾಟ ಮಾಡಬೇಕಾಯ್ತು, ಕರಸೇವಕರ ಬಲಿದಾನ ಆಯಿತು. ಬಲಿದಾನ ಮಾಡಬೇಕಾದ ಅವಶ್ಯಕತೆ ಇತ್ತ? ಎಲ್ಲ ಪಕ್ಷಗಳು ರಾಮನ ಮಂದಿರದ ನಿರ್ಮಾಣದ ಪರವಾಗಿ ನಿಂತು ಬಿಟ್ಟಿದ್ರೆ ತಡೆಯೋ ಸಾಮರ್ಥ್ಯ ಯಾರಿಗಿತ್ತು? ಆದರೆ ವೋಟ್ ಬ್ಯಾಂಕ್ ರಾಜನೀತಿ ರಾಮ ಮಂದಿರಕ್ಕೂ ನೂರಾರು ಅಡೆತಡೆಗಳನ್ನು ತಂದಿಡ್ತು. ಅಡೆತಡೆಗಳನ್ನು ಮೀರಿ ಇವತ್ತು ಮಂದಿರ ನಿರ್ಮಾಣ ಆಗ್ತಾಯಿದೆ. ಹಾಗಾಗಿ ಈ ಸರ್ಕಾರದ ಡಿ ಎನ್ ಎ ಏನು ಹಿಂದೂ ವಿರೋಧಿ ಡಿ ಎನ್ ಎ ಇದೆ, ಆ ಹಿಂದೂ ವಿರೋಧಿ ಡಿ ಎನ್ ಎ ಇರೋ ಕಾರಣಕ್ಕೆ ಈ ಯಾವ್ಯಾವಾಗ ಬರುತ್ತೆ ಆಗ ಹಿಂದೂಗಳನ್ನು, ಹಿಂದೂ ಕಾರ್ಯಕರ್ತರನ್ನು, ಹಿಂದೂ ಸಂಘಟನೆಯನ್ನು ಟಾರ್ಗೆಟ್ ಮಾಡ್ತಾರೆ. ಮತ್ತು ಬಾಯಿ ಮಾತಿಗೆ ಹೇಳ್ತಾರೆ, ನಾವು ಹಿಂದೂ ಅಲ್ವಾ, ನಮ್ಮ ಹೆಸರಿನಲ್ಲೂ ರಾಮ ಇದ್ದಾನೆ ಅಂತ ಹೇಳ್ತಾರೆ. ಆದರೆ ರಾಷ್ಟ್ರ ಕಾರ್ಯದ ಪ್ರಶ್ನೆ ಬಂದಾಗ, ರಾಮ ಮಂದಿರದ ನಿರ್ಮಾಣದ ಕಾ ಪ್ರಶ್ನೆ ಅವ್ರ ಮುಂದೆ ಬಂದಾಗ ಅದನ್ನು ವಿರೋಧ ಮಾಡ್ತಾರೆ. ಈ ರೀತಿ ಒಂದು ಗೂಸುಂಬೆ ರೀತಿಯ ಬಣ್ಣ ಬದಲಾಯಿಸ್ತಾ ಇರೋದನ್ನು ನಾವು ನೋಡಿದ್ದೇವೆ. ಇದ್ರ ಕಾರಣಕ್ಕೋಸ್ಕರನೇ ಇಲ್ಲಿ ಹಿಂದೂ ಕಾರ್ಯಕರ್ತರನ್ನು ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ನಮಗೆ ಸಂಶಯ ಇದೆ. ನಾವು ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪಕ್ಷದ ವರಿಷ್ಠರ ಜೊತೆಲೂ ಮಾತಾಡಿದ್ದೇವೆ. ನಾವು ಕಾರ್ಯಕರ್ತರ ಬೆನ್ನೆಲುಬಾಗಿ ನಿಲ್ ನಿಲ್ ನಿಲ್ತೇವೆ. ಅವರ ಕುತಂತ್ರಕ್ಕೆ ಪ್ರತಿತಂತ್ರ ರೂಪಿಸಿ ಅವರ ಸವಾಲನ್ನು ಸ್ವೀಕಾರ ಮಾಡಿ ನಾವು ನಾವು ಸಂಘರ್ಷ ಮಾಡಿ ಏನು ನ್ಯಾಯಯುತ ಹೋರಾಟ ಮಾಡಬೇಕು, ಆ ಹೋರಾಟ ಮಾಡ್ತೇವೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.